H D ಕೋಟೆಯ ಸಂಪೂರ್ಣವಾಗಿ ಪಕ್ಷವನ್ನು ಸಂಘಟನೆ ಮಾಡುವಂತಹ ಜವಾಬ್ದಾರಿ ತಮ್ಮದಾಗಿದೆ ಸರ್.
ಖಂಡಿತ ಇವಾಗ ಸದ್ಯದಲ್ಲೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇರೋದ್ರಿಂದ ಆ ಚುನಾವಣೆಗಳಿಗೆ ಸಂಘಟನೆ ಆಗಬೇಕು. ನಮ್ಮ ಚುನಾವಣೆ ಇನ್ನು ಎರಡೂವರೆ ವರ್ಷ ಇದೆ. ಆದರೆ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಚುನಾವಣೆ ಇರೋದ್ರಿಂದ ನಮ್ಮ ರಾಜ್ಯ ನಾಯಕರು ತಕ್ಷಣ ನೀವು ಕಚೇರಿಗೆ ಹೋಗಿ ಪಕ್ಷ ಸಂಘಟನೆಗೆ ಗಮನ ಕೊಡಿ ಅಂತ ಹೇಳಿದ್ದಾರೆ. ಅದರಿಂದ ಕುಮಾರಣ್ಣವ್ರಿಗೆ HD ಕೋಟೆ ಮೇಲೆ ಅಪಾರವಾದಂಥ ಪ್ರೀತಿ. ವಿದ್ಯಾವಂತರು ಕ್ವಶನ್ ಮಾಡ್ತಾ ಇದ್ದಾರೆ, ಈ ತಾಲೂಕಿನ ಪರಿಸ್ಥಿತಿ ಹಿಂಗಾಯ್ತಲ್ಲ, ನಾವು ಎರಡು ಬಾರಿ ಅವಕಾಶ ಕೊಟ್ಟು ಹದಿನೈದು ವರ್ಷದಿಂದ ಒಂದೇ ಇದಕ್ಕೆ ನಾವು ಒಂದೇ ಕುಟುಂಬಕ್ಕೆ ನಾವು ಅಧಿಕಾರ ಕೊಟ್ಟು, ನಾವು ಬಿ ಜೆ ಪಿ ಪಕ್ಷ ಜೆ ಡಿ ಎಸ್ ಪಕ್ಷ ಎರಡೂ ಒಂದೇ. ನಮ್ಮ ಪಕ್ಷದ ಎಲ್ಲ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನಮ್ಮ ಕೈ ಜೋಡಿಸವ್ರೆ. ಎರಡೂ ಪಕ್ಷದ ಕಾರ್ಯಕರ್ತರು ಜೋಡಿಸಿ ಕೈ ಜೋಡಿಸಿ ನಮ್ಮನ್ನ ಇವತ್ತು ಬೆಂಬಲ ಕೊಟ್ಟವ್ರೆ.
Namma TV Mysuru day with Krishna Naik ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಕೃಷ್ಣ ನಾಯ್ಕರವರು ತಮ್ಮ ಕ್ಷೇತ್ರದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ನಾನಿವತ್ತು ಅವ್ರ ಜೊತೆಯಲ್ಲಿದ್ದೀನಿ, ನಮ್ಮ ಜೊತೆ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದೀರಾ, ಇದೇ ಪ- ಮೊದಲ ಬಾರಿಗೆ ಪ- ತಮ್ಮ ಕಚೇರಿಗೂ ಕೂಡ ಹೋಗ್ತಾ ಇದ್ದೀರಾ ಸರ್, ಏನ್ ಹೇಳ್ತೀರಾ ಸರ್?
ಪಕ್ಷ ಸ ಪಕ್ಷದ ಕಚೇರಿಗೆ ಇವತ್ತು ಪ್ರಥಮ ಬಾರಿಗೆ ಹೋಗ್ತಾ ಇದ್ದೀವಿ ನಾವು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ರಾಜೇಂದ್ರಣ್ಣವರು ಮತ್ತು ಗೋಪಾಲ ಸ್ವಾಮಿಯವರು ಎಲ್ಲ ಒಗ್ಗೂಡಿ, ನಮ್ಮ ಕಾರ್ಯಕರ್ತರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನರಸಿಂಹಸ್ವಾಮಿಯವರು ಎಲ್ಲರೂ ಒಗ್ಗೂಡಿ ಇವತ್ತು ನಮ್ಮ ಅಭಿಮಾನಿಗಳು ಕಾರ್ಯಕರ್ತರೆಲ್ಲ ಇವತ್ತು ಪ್ರಥಮ ಬಾರಿಗೆ ಜೆ ಡಿ ಎಸ್ ಕಚೇರಿನ ಪ್ರವೇಶ ಮಾಡ್ತಾ ಇದ್ದೀವಿ.
ಹೆಂಗಿದೆ ಸರ್ ರೆಸ್ಪಾನ್ಸು? ಅಂದ್ರೆ ಬಿಜೆಪಿಲಿ ಇದ್ರಿ, ಪಕ್ಷವನ್ನ ಸೇರ್ಪಡೆ ಆಗಿದ್ದೀರಾ, ಮತ್ತೆ ಮರಳಿ ಗೂಡಿಗೆ ಬಂದಿದ್ದೀರಾ, ಹೆಂಗಿದೆ ಜನರ ರೆಸ್ಪಾನ್ಸ್ ನೋಡ್ಕೊಂಡ್ ಬರ್ತಾ ಇದ್ದೀರಾ?
ತುಂಬ ಚೆನ್ನಾಗಿದೆ. ನಾವು ಬಿ ಜೆ ಪಿ ಪಕ್ಷ ಜೆ ಡಿ ಎಸ್ ಪಕ್ಷ ಎರಡೂ ಒಂದೇ. ನಮ್ಮ ಪಕ್ಷದ ಎಲ್ಲ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನಮ್ಮ ಕೈ ಜೋಡಿಸವ್ರೆ. ಎರಡೂ ಪಕ್ಷದ ಕಾರ್ಯಕರ್ತರು ಜೋಡಿಸಿ ಕೈ ಜೋಡಿಸಿ ನಮ್ಮನ್ನ ಇವತ್ತು ಬೆಂಬಲ ಕೊಟ್ಟವ್ರೆ. ಅದರಿಂದ ಇವತ್ತು ನಾವು ಕಚೇರಿಗೆ ಹೋಗ್ತಾ ಇದ್ದೀವಿ.
ಕುಮಾರಣ್ಣ ಅವ್ರಿಗೆ ಹೇಳಿದ್ರ ಸರ್, ಈ ತರ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ಭೇಟಿಯನ್ನು ಕೊಡ್ತಾ ಇದ್ದೀನಿ ಗ್ರಾಮಗಳಿಗೆ, ಏನಾರು ವಿಚಾರ?
ಹೌದು, ಆಲೇ ಒಂದೂವರೆ ತಿಂಗಳ ಹಿಂದೆನೇ ನಾವು ಜೆ ಪಿ ಭವನದಲ್ಲಿ ನಾವು ಪಕ್ಷ ಸೇರ್ಪಡೆ ಆಗಿದ್ದು. ಇವಾಗ ತಾಲೂಕಲ್ಲಿ ಇಡೀ ರಾಜ್ಯದಲ್ಲಿ ಎರಡೇ ಜೆ ಡಿ ಎಸ್ ಕಚೇರಿ ಇರೋ, ಸ್ವಂತ ಕಚೇರಿ ಹೊಂದಿರುವಂಥ ಕ್ಷೇತ್ರ ಒಂದು HD ಕೋಟೆ ಮತ್ತು ಇನ್ನೊಂದು ವೇಮಗಲ್ಲು. ಅದರಂತೆ ಇವತ್ತು ನಮ್ಮ ಪಕ್ಷದ ಕಚೇರಿಗೆ ಆಷಾಢ ಇದ್ದಿದ್ದರಿಂದ ಇವಾಗೆಲ್ಲ ಮುಗಿಸ್ಕೊಂಡು ಇವಾಗ ಇವತ್ತು ನಾವು ಒಂದು ಸಮಯ ನಿಗದಿ ಮಾಡಿ ನಾವು ಮತ್ತು ನಮ್ಮ ಮುಖಂಡರುಗಳು ಅಧ್ಯಕ್ಷರುಗಳು ಸೇರಿ ಸಮಯ ನಿಗದಿ ಮಾಡಿ ಇವತ್ತು ಕಚೇರಿಗೆ ಹೋಗ್ತಾ ಇದ್ದೀವಿ.
HD ಕೋಟೆಯ ಸಂಪೂರ್ಣವಾಗಿ ಪಕ್ಷವನ್ನ ಸಂಘಟನೆ ಮಾಡುವಂತಹ ಜವಾಬ್ದಾರಿ ತಮ್ಮದಾಗಿದೆ ಸರ್, ಏನ್ ಹೇಳಕ್ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಖಂಡಿತ ಇವಾಗ ಸದ್ಯದಲ್ಲೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇರೋದ್ರಿಂದ ಆ ಚುನಾವಣೆಗಳಿಗೆ ಸಂಘಟನೆ ಆಗಬೇಕು. ನಮ್ಮ ಚುನಾವಣೆ ಇನ್ನು ಎರಡೂವರೆ ವರ್ಷ ಇದೆ. ಆದರೆ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಚುನಾವಣೆ ಇರೋದ್ರಿಂದ ನಮ್ಮ ರಾಜ್ಯ ನಾಯಕರು ತಕ್ಷಣ ನೀವು ಕಚೇರಿಗೆ ಹೋಗಿ ಪಕ್ಷ ಸಂಘಟನೆಗೆ ಗಮನ ಕೊಡಿ ಅಂತ ಹೇಳಿದ್ದಾರೆ. ಅದರಂತೆ ನಾನು ಇವತ್ತು ಕಚೇರಿಗೆ ಪ್ರವೇಶ ಮಾಡಿ ನಾನು ಪಕ್ಷ ಸಂಘಟನೆ ವಿಚಾರದಲ್ಲಿ ತೊಡಗುತ್ತಾ ಇದ್ದೀನಿ.
ಕೃಷ್ಣ ನಾಯ್ಕರ ಮೇಲೆ ಆ, ಕುಮಾರಸ್ವಾಮಿ ಅವರಿಗೆ ನಂಬಿಕೆ ಇದೆಯಾ ಸರ್ ಈ ಒಂದು ಕ್ಷೇತ್ರದ ವಿಚಾರದಲ್ಲಿ?
ಖಂಡಿತ ಇದೆ. ಅಭಿಮಾನಿಗಳು ಕಾರ್ಯಕರ್ತರು ಎಲ್ಲ ಇದ್ದಾರಲ್ಲ, ಅವರೆಲ್ಲರ ಮೇಲೂ ಪಕ್ಷದ ಕಾರ್ಯಕರ್ತರು ಇದ್ದಾರಲ್ಲ, ಅಭಿಮಾನಿಗಳಿದ್ದಾರೆ. ಅದರಿಂದ ಕುಮಾರಣ್ಣವ್ರಿಗೆ HD ಕೋಟೆ ಮೇಲೆ ಅಪಾರವಾದಂಥ ಪ್ರೀತಿ.
ಈಗೆಲ್ಲ ನೋಡ್ಕೊಂಡ್ ಬರ್ತಾ ಇದೀರಿ ಸರ್, ಅಭಿವೃದ್ಧಿ ಕಾರ್ಯಗಳು ಆ, ನಡೀತಾ ಇದೆ. ಯಾಕಂದ್ರೆ ಸಾಕಷ್ಟು ಎಚ್ ಡಿ ಕೋಟೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತಗೊಳ್ತಿದೆ ಅಂತ ಹೇಳ್ತಾ ಇದ್ದೀರಾ, ಹೇಳ್ತಾ ಇದ್ದಾರೆ. ನೀವು ಕೂಡ ಭೇಟಿ ಕೊಡ್ತಾ ಇದ್ದೀರಾ ಗ್ರಾಮಗಳಿಗೆಲ್ಲ, ನೋಡಿದ್ರ ಯಾವ ರೀತಿ ಇದೆ ಅನ್ನೋದು?
ಈಗ ಅಭಿವೃದ್ಧಿ ವಿಚಾರದಲ್ಲಿ ಹಿನ್ನಡೆ ಆಗೋಗಿದೆ.
ಈಗ ಪದೇ ಪದೇ ನಾವು ಹೇಳ್ತಾ ಇರೋದು ಬೇಡ. ಈಗ ತಾಲೂಕಿನ ಜನ ಮತ್ತು ತಾಲೂಕಿನ ಯುವಕರು ಮತ್ತು ವಿದ್ಯಾವಂತರು ಸೋಷಿಯಲ್ ಮೀಡಿಯಾದಲ್ಲೇ ಕ್ವಶನ್ ಮಾಡ್ತಾ ಇದ್ದಾರೆ. ನಮಗಿಂತ ಹೆಚ್ಚಿನಾಗಿ ವಿದ್ಯಾವಂತರು ಕ್ವಶನ್ ಮಾಡ್ತಾ ಇದ್ದಾರೆ. ಈ ತಾಲೂಕಿನ ಪರಿಸ್ಥಿತಿ ಹಿಂಗಾಯ್ತಲ್ಲ, ನಾವು ಎರಡು ಬಾರಿ ಅವಕಾಶ ಕೊಟ್ಟು ಹದಿನೈದು ವರ್ಷದಿಂದ ಒಂದೇ ಇದಕ್ಕೆ ನಾವು ಒಂದೇ ಕುಟುಂಬಕ್ಕೆ ನಾವು ಅಧಿಕಾರ ಕೊಟ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆ ಎಲ್ಲ ಹುಸಿ ಮಾಡಿದ್ರಲ್ಲ. ಸರ್ಕಾರ ಇದ್ದೂ ನೂರ ಮೂವತ್ತಾರು ನೂರ ನಲ್ವತ್ತು ಸೀಟ್ ಇದ್ರೂ ನಮ್ಮ ತಾಲೂಕಿಗೆ ಏನೂ ಅಭಿವೃದ್ಧಿ ಮಾಡೋಕ್ಕಾಗಲಿಲ್ವಲ್ಲ ಅಂತ ಅವಕಾಶ ಕೊಟ್ಟರು ಇವರೇನು ಮಾಡೋಕ್ಕಾಗಲಿಲ್ವಲ್ಲ ಅಂತ ಎಲ್ಲ ಬೇಸರಲ್ಲಿದ್ದಾರೆ.
ಈಗ ಜೆ ಡಿ ಎಸ್ ಪಕ್ಷಕ್ಕೆ ಬಂದಿದ್ದೀರಾ ಸರ್, ತಮ್ಮ ನಿಲುವು ಏನು ಸರ್?
ನಿಲುವೇನಿಲ್ಲ, ಈಗ ಪಕ್ಷ ಸಂಘಟನೆ ಮಾಡೋದು, ಸ್ಥಳೀಯ ಸಮಸ್ಯೆ ಚುನಾವಣೆಗಳಿಗೆ ಕಾರ್ಯ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರುಗಳ ಚುನಾವಣೆನ ನಮ್ಮ ಚುನಾವಣೆ ಥರ ನಾವು ಎದುರಿಸೋಕ್ಕೆಲ್ಲ ನಾವು ಸಜ್ಜಾಗ್ತಾ ಇದ್ದೀವಿ.
Thank you. S, ಇದಿಷ್ಟು ಕೃಷ್ಣನಾಯ್ಕರವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.